ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲಿಗೆ ನಮ್ಮ ತತ್ವಶ್ರೀ ಚಾನಲನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ ಮತ್ತು ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸ್ತಕ್ಕಂಥವರಿಗೂ ಕೂಡ ಹೃತ್ಪೂರ್ವಕವಾಗಿ ನಾವು ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ದಿನ ನಾವು ಗುರುಪೌರ್ಣಿಮೆಯ ಒಂದು ಆಚರಣೆಯ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅನ್ನುವಂತಹದ್ದನ್ನು ಮೊದಲು ತಿಳ್ಕೊಳ್ಬೇಕು. ನಮ್ಮ ಹಿಂದೂಗಳ ಸಂಪ್ರದಾಯದ ಪ್ರಕಾರವಾಗಿ ಆ ಗುರುಪೌರ್ಣಿಮೆಯನ್ನು ಬಹಳ ವಿಶೇಷವಾಗಿ ನಾವು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಇದರ ವಿಶೇಷತೆ ಏನು ಅಂದರೆ, ನಮ್ಮ ಧರ್ಮದಲ್ಲಿ ಗುರುವಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ನಾವು ಕೊಟ್ಟಿರ್ತಕ್ಕಂಥವರಾಗಿದ್ದೇವೆ. ಯಾಕೆ ಅಂತಂದರೆ, ನ ಗುರೋ ರಧಿಕಂ ಅಂದರೆ ಈ ಜಗತ್ತಿನಲ್ಲಿ ಗುರುವಿಗಿಂತ ಅಧಿಕವಾದ ವಸ್ತು ಯಾವುದೂ ಇಲ್ಲ ಎನ್ನುವಂಥ ವಿಚಾರವನ್ನು ನಮ್ಮ ವೇದಗಳು, ಶಾಸ್ತ್ರಗಳು, ಪುರಾಣಗಳು ಬಹಳ ಘಂಟಾಘೋಷವಾಗಿ ಹೇಳಿರ್ತಕ್ಕಂತಹದ್ದನ್ನು ನಾವು ನೋಡಿದ್ದೇವೆ. ಯಾಕೆಂದರೆ ನಾವು ಗುರುವನ್ನು ಯಾವ ರೀತಿಯಾಗಿ ಕಾಣ್ತಾ ಇದ್ದೀವಿ ಅಂದರೆ, ತಾಯಿಯ ರೂಪದಲ್ಲಿ, ತಂದೆಯ ರೂಪದಲ್ಲಿ ಮತ್ತು ಶಿಕ್ಷಕರ ರೂಪದಲ್ಲಿ ನಮಗೆ ಜ್ಞಾನವನ್ನು ಬೋಧನೆ ಮಾಡ್ತಕ್ಕಂಥ ಅನೇಕ ಮಹನೀಯರನ್ನು ಕೂಡ ನಾವು ಗುರುಗಳನ್ನಾಗಿ ಸ್ವೀಕಾರ ಮಾಡ್ತಾ ಇದ್ದೇವೆ. ಇಂತಹ ಗುರುಗಳಿಂದಲೇ ನಾವು ಈ ಪ್ರಪಂಚವನ್ನು ತಿಳಿಯಲಿಕ್ಕೆ ಮತ್ತು ಅರಿತುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಎಲ್ಲ ಧರ್ಮಗಳಲ್ಲಿ ಗುರುವಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಬರ್ತಾ ಇದ್ದೇವೆ. ಬೌದ್ಧ ಧರ್ಮ, ಜೈನ ಧರ್ಮ, sanathana dharma, ಹಿಂದೂ ಧರ್ಮ, ಸಿಖ್ ಧರ್ಮ, ಹೀಗೆ ಪ್ರಪಂಚದಲ್ಲಿನ ಎಲ್ಲ ಧರ್ಮಗಳು ಗುರುವಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತಾ ಬರ್ತಿವೆ. ಯಾಕೆ ಅಂದರೆ ನಾವು ಜಗತ್ತಿನಲ್ಲಿನ ಎಲ್ಲ ವಿಚಾರಗಳನ್ನು ತಿಳಿಬೇಕಾದ್ರೆ, ಅರಿಬೇಕಾದ್ರೆ ನಮಗೆ ಗುರು ಅಂತಕ್ಕಂಥವನು ಇರಲೇಬೇಕು. ಆ ಗುರು ಇಲ್ಲದೇ ಇದ್ದರೆ ನಾವು ಏನನ್ನ ಪರಿಪೂರ್ಣವಾಗಿ ಅರಿತುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಕುವೆಂಪುರವರು ಒಂದು ಸುಂದರವಾದ ಮಾತನ್ನು ಹೇಳ್ತಾರೆ. ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ಸಾಗುತ್ತಿತ್ತು ರಣಧೀರರ ಹಿಂಡು. ಹಿಂದೆ ಗುರು ಇಲ್ಲ, ಮುಂದೆ ಗುರಿ ಇಲ್ಲ, ಸಾಗುತ್ತಿದೆ ನೋಡಿ ರಣಹೇಡಿಗಳ ಹಿಂಡು ಅನ್ನುವಂತಹ ಮಾತು. ಯಾಕೆ ಮನುಷ್ಯನಿಗೆ ಗುರುವಿನ ಅವಶ್ಯಕತೆ ಇದೆ ಅನ್ನುವಂತಹದ್ದನ್ನು ನಾವು ತಿಳ್ಕೋಬೇಕಾಗ್ತದೆ. ಮನುಷ್ಯ ಈ ಜೀವಾತ್ಮ ಯಾವಾಗ ಈ ಶರೀರವನ್ನು ಪಡೆದ ತಕ್ಷಣ ಈ ಶರೀರದಲ್ಲಿ ನಾನಾ ರೀತಿಯ ಅಂಗಗಳನ್ನು ಪಡ್ಕೊಳ್ತಾನೆ. ಅದರಲ್ಲಿ ಕಣ್ಣು, ಕಿವಿ, ಬಾಯಿ, ಇದೇ ಪ್ರಕಾರವಾಗಿ ಎಲ್ಲ ಅಂಗಗಳನ್ನು ಪಡ್ಕೊಳ್ತಾನೆ. ಇವೆಲ್ಲವುಗಳ ಒಳಗಡೆ ಇರ್ತಕ್ಕಂತಹ ಅಂತರಾತ್ಮ ಈ ಶರೀರದ ಒಳಗಡೆ ಯಾವಾಗಲೂ ನೆಲೆಸಿರ್ತಾನೆ. ಆ ಅಂತರಾತ್ಮದ ಮುಖ್ಯ ಉದ್ದೇಶ ಏನು ಅಂತಂದರೆ, ಈ ಪ್ರಪಂಚವನ್ನು ಅರಿತುಕೊಳ್ಳೋದು ಮತ್ತು ಪಾರಮಾರ್ಥವನ್ನು ಪಡೆಯೋದು, ಪರಮಾತ್ಮನ ಜ್ಞಾನವನ್ನು ಪಡೆದು ಸದ್ಗತಿಯನ್ನು ಪಡೆಯೋದೇ ಎಲ್ಲ ಜೀವಾತ್ಮಗಳ ನಿಜವಾದ ಮುಖ್ಯ ಧ್ಯೇಯ ಉದ್ದೇಶ ಇದಾಗಿದೆ. ಆದರೆ ಅವನು ಇವೆಲ್ಲವುಗಳನ್ನು ತಾನೇ ಸ್ವಂತಕ್ಕೆ ಪಡೆದುಕೊಳ್ತೀನಂದರೆ ಈ ಭೂಮಿ ಮೇಲೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬ ಜ್ಞಾನಿಗಳು, ಪ್ರತಿಯೊಬ್ಬ ಮಹನೀಯರು ಇವತ್ತು ಎಲ್ಲ ರೀತಿಯ ವಿಜಯಗಳನ್ನು ಮತ್ತು ಎಲ್ಲ ರೀತಿಯ ತಿಳುವಳಿಕೆಗಳನ್ನು ಪಡೆದು ಪ್ರಪಂಚಕ್ಕೆ ಒಂದು ಮಾರ್ಗದರ್ಶನ ನೀಡಿದ್ದಾರೆ ಅಂದರೆ ಅವರ ಹಿಂದೆ ಒಬ್ಬ ಶ್ರೇಷ್ಠವಾದ ಗುರು ಇರಲೇಬೇಕು. ಸ್ವಾಮಿ ವಿವೇಕಾನಂದರಿಗೆ ರಾಮಕೃಷ್ಣ ಪರಮಹಂಸರು ಯಾವ ರೀತಿ ಇದ್ದರೋ ಅದೇ ಪ್ರಕಾರವಾಗಿ ಎಲ್ಲರಿಗೂ ಕೂಡ ಒಬ್ಬ ಗುರು ಅಂತಕ್ಕಂಥವನು ಇದ್ದೇ ಇರ್ತಾನೆ. ಮನುಷ್ಯ ತಾಯಿ ಗರ್ಭದಿಂದ ಭೂಮಿಯ ಮೇಲೆ ಬಂದ ತಕ್ಷಣ ಅವನಿಗೆ ಕಾಣುವ ಮೊಟ್ಟ ಮೊದಲನೆಯ ಗುರು ಅಂದರೆ ತಾಯಿ, ನಂತರ ತಂದೆ ಕಾಣ್ತಾನೆ. ಇವರೆಲ್ಲ ಗುರುಗಳು. ಯಾಕೆಂದರೆ ಆ ತಾಯಿ ಆ ಮಗುವಿಗೆ ಪ್ರತಿಯೊಂದನ್ನು ಕಲಿಸ್ಕೊಡ್ತಾ ಹೋಗ್ತಾಳೆ. ಅದಕ್ಕೆ ಊಟ ಮಾಡೋದನ್ನು ಕಲಿಸ್ತಾಳೆ, ಮತ್ತು ವಿದ್ಯೆಯನ್ನು ಕಲಿಸ್ತಾಳೆ, ಮುಖ ತೊಳೆಯೋದು, ಸ್ವಚ್ಛವಾಗಿರೋದು, ಆಚಾರವಂತವಾಗಿರೋದನ್ನು ಮೊದಲು ತಾಯಿ ಬೋಧನೆ ಮಾಡ್ತಾಳೆ. ನಂತರ ತಂದೆ ತಂದೆ ಅವನು ಆ ಮಗುವಿಗೆ ಪ್ರಪಂಚವನ್ನು ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು, ಪ್ರಪಂಚ ಅಂದರೆ ಏನು, ಯಾವ ರೀತಿ ದುಡಿಬೇಕು ಅನ್ನುವಂತಹ ಮಾರ್ಗದರ್ಶನವನ್ನು ತಂದೆ ಕೊಡ್ತಾನೆ. ನಂತರ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕ ಶಿಕ್ಷಕ ಅವನು ಅಕ್ಷರ ಜ್ಞಾನವನ್ನು ಕಲಿಸ್ಕೊಡ್ತಾನೆ. ಅವನಿಂದ ಪ್ರಾಪಂಚಿಕ ಜ್ಞಾನ ಬರ್ತದೆ. ಪ್ರಪಂಚದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸಬೇಕು, ಬದುಕಬೇಕಂದ್ರೆ ಮನುಷ್ಯನಿಗೆ ಅತ್ಯವಶ್ಯವಾಗಿರ್ತಕ್ಕಂತಹ ವಿದ್ಯೆಯನ್ನು ಅವನು ಬೋಧನೆ ಮಾಡ್ತಾನೆ. ಹೀಗೆ ಗುರು ಬರೇ ತಾಯಿ, ತಂದೆ, ಶಿಕ್ಷಕರ ರೂಪದಲ್ಲಿ ಅಷ್ಟೇ ಅಲ್ಲ, ಎಷ್ಟೋ ಸಲ ಗೆಳೆಯನ ರೂಪದಲ್ಲಿ ಮತ್ತು ಇನ್ನೂ ಅನೇಕರ ರೀತಿಯಲ್ಲಿ ಆ ಗುರುವು ತನ್ನದೇ ಆಗಿರ್ತಕ್ಕಂಥ ಜ್ಞಾನವನ್ನು ಹೇಳ್ತಾ ಹೋಗ್ತಾನೆ. ಅದಕ್ಕೆ ಗುರುವಿಲ್ಲದೆ ಮುಂದೆ ಬಂದಿರತಕ್ಕಂಥವರು ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂಥೇಳಿ ನಾವು ನಿರರ್ಗಳವಾಗಿ ಹೇಳಬಹುದು. ಅದೆಲ್ಲವಕ್ಕೂ ಪ್ರಾಮುಖ್ಯತವಾಗಿ ಆಧ್ಯಾತ್ಮಿಕ ವಿದ್ಯೆ ಅಂದರೆ ನಾವು ಈ ಪ್ರಪಂಚದಿಂದ ಪಾರಮಾರ್ಥವನ್ನು ಪಡೆಯಬೇಕಾಗಿರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ವಿದ್ಯೆ ಅಂದರೆ ಆಧ್ಯಾತ್ಮಿಕ ವಿದ್ಯೆ, ಅಂದರೆ ಜ್ಞಾನ, ಪ್ರಾಪಂಚಿಕ ಅರಿವು, ಇವೆಲ್ಲಗಳನ್ನು ತಿಳ್ಕೊಳ್ಬೇಕಾದ್ರೆ ಅವನಿಗೆ ಗುರುವಿನ ಸಹಾಯ ಬೇಕಾಗುತ್ತೆ. ಅವನು ಸ್ವಂತ ಇದನ್ನು ಕಲಿತೀನಿ ಅಂದರೆ ಸಾಧ್ಯವೇ ಇಲ್ಲದ ಮಾತು. ಅದಕ್ಕೆ ಎಲ್ಲ ಮಹನೀಯರು ಕೂಡ ತಮ್ಮಲ್ಲಿ ಅನೇಕ ಶಿಷ್ಯರನ್ನು ಅವರಿಗೆ ತತ್ವೋಪದೇಶವನ್ನು ಮಾಡಿ ಅವರಿಗೆ ಜ್ಞಾನೋಪದೇಶವನ್ನು ಮಾಡಿದ್ದಾರೆ. ನಂತರ ಈ ಗುರು ಅಂದರೆ ಏನು? ಗು ಅಂದರೆ ಅಜ್ಞಾನ, ರು ಅಂದರೆ ಕಳೀತಕ್ಕಂತಹದ್ದು. ಯಾವ ವ್ಯಕ್ತಿ ಮನುಷ್ಯನಲ್ಲಿನ ಅಜ್ಞಾನವನ್ನು ಕಳೆದು ಅವನಿಗೆ ಸುಜ್ಞಾನವನ್ನು ಯಾರು ಪ್ರಾಪ್ತಿ ಮಾಡ್ತಕ್ಕಂಥವನಿದ್ದಾನೋ ಅವನೇ ನಿಜವಾದ ಗುರು. ಮನುಷ್ಯನಿಗೆ ಆ ಜ್ಞಾನ ಅಂತಕ್ಕಂತಹದ್ದು ಇರಬೇಕು. ಆ ಜ್ಞಾನಕ್ಕೆ ಮತ್ತೊಂದು ಹೆಸರೇ ಅರಿವು. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಅರಿವೇ ಗುರುವು ಅಂತಕ್ಕಂತಹದ್ದು. ಅರಿವು ಎಲ್ಲಿದೆ ಅಂದರೆ ಅದನ್ನು ಹುಡುಕಿಕೊಂಡು ಹೊರಗಡೆ ಹೋದರೆ ಸಿಗೋಲ್ಲ. ನಮ್ಮೊಳಗೆ, ನಮ್ಮ ಶರೀರದೊಳಗೆ ಇರತಕ್ಕಂತಹದ್ದೇ ನಿಜವಾದ ಅರಿವು, ಜ್ಞಾನ ಅಂತಕ್ಕಂತಹದ್ದು. ಅದನ್ನು ಬಡಿದೆಬ್ಬಿಸಲಿಕ್ಕೆ ಹೊರಗಡೆ ಇರ್ತಕ್ಕಂಥ ಒಬ್ಬ ಗುರುವಿನ ಅವಶ್ಯಕತೆ ಇದೆ. ಹೊರಗಡೆ ಇರ್ತಕ್ಕಂಥ ಗುರು ನಮ್ಮ ಎಲ್ಲ ಚಲನವಲನಗಳನ್ನು ಅವನು ಬಹಳಷ್ಟು ಚೆನ್ನಾಗಿ ನೋಡ್ತಾ ಇರ್ತಾನೆ. ನೋಡಿ ಅವನು ನಮ್ಮನ್ನು ಮಾಡ್ತಕ್ಕಂತಹದ್ದು ತಪ್ಪು ದಾರಿ ಯಾವುದು, ಒಳ್ಳೆಯ ದಾರಿ ಯಾವುದು, ಜ್ಞಾನ ಯಾವುದು, ಅಜ್ಞಾನ ಯಾವುದು, ಯಾವುದು ಮಾಡಿದರೆ ಒಳ್ಳೆಯದು, ಯಾವುದು ಮಾಡಿದರೆ ಒಳ್ಳೆಯದಲ್ಲ, ಯಾವುದರಿಂದ ಜಗತ್ತಿಗೆ ಒಳ್ಳೆಯದಾಗ್ತದೆ, ಯಾವುದರಿಂದ ನಿನ್ನ ಉದ್ಧಾರ ಆಗ್ತದೆ ಅನ್ನುವಂತಹದ್ದನ್ನು ಹಂತ ಹಂತವಾಗಿ ಹೇಳಿ ಅವನನ್ನು ಪರಮೋನ್ನತ ಸ್ಥಾನಕ್ಕೆ ಒಯ್ತಕ್ಕಂಥವನು ಜಗತ್ತಿನಲ್ಲಿ ಯಾರಾದರೂ ಇದ್ದರೆ ಅದು ಗುರು ಮಾತ್ರ. ಅದಕ್ಕೆ ಗುರು ದೈವಕ್ಕಿಂತಲೂ ಅಧಿಕ ಅಂತೇಳಿ ಅನೇಕ ಶಾಸ್ತ್ರಗಳು ಹೇಳ್ತವೆ. ಯಾಕೆಂದರೆ ಆ ಪರಮಾತ್ಮ ಮನುಷ್ಯನಿಗೆ ನರಶರೀರವನ್ನು ಕೊಟ್ಟು ಅವನಿಗೆ ಭೂಮಿ ಮೇಲೆ ಹಾಕಿಬಿಡ್ತಾನೆ ಅವನ್ನ ತಾಯಿ ಗರ್ಭದಿಂದ. ಆದರೆ ಇಲ್ಲಿ ಭೂಮಿ ಮೇಲಿರ್ತಕ್ಕಂತಹ ಗುರು ಆ ನರಶರೀರವನ್ನು ಅವನಿಗೆ ಜ್ಞಾನದ ಉಪದೇಶವನ್ನು ಮಾಡಿ, ಅವನಿಗೆ ಆತ್ಮಜ್ಞಾನವನ್ನು ಬರುವಂತೆ ಮಾಡಿ ಅವನಿಗೆ ಮೇಲಕ್ಕೆ ಹೊಯ್ತಕ್ಕಂಥದ್ದು, ಅಂದರೆ ಅವನನ್ನು ಮೋಕ್ಷದ ದಾರಿಗೆ ಕಳಿಸ್ತಕ್ಕಂಥವನು ಗುರು ಮಾತ್ರ ಅನ್ನುವಂಥ ವಿಚಾರ. ಅದಕ್ಕೆ ನಮ್ಮ ಧರ್ಮದಲ್ಲಿ ಗುರುವಿಗೆ ಅತ್ಯಂತ ಪ್ರಾಮುಖ್ಯತೆಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಇನ್ನು ವಿಶೇಷವಾಗಿ ಈ ಗುರು ಪೌರ್ಣಿಮೆ ಅಂತೇಳಿ ನಾವುಗಳೆಲ್ಲ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಗುರು ಪೌರ್ಣಿಮೆಯು ಆಷಾಢ ಮಾಸದಲ್ಲಿ ಬರ್ತಕ್ಕಂತಹ ಹುಣ್ಣಿಮೆಗೆ ನಾವು ಗುರು ಪೌರ್ಣಿಮೆ ಅಂತೇಳಿ ಕರಿತಾ ಇದ್ದೀವಿ. ಇದು ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂತಹ ದಿನ. ಹುಣ್ಣಿಮೆ ಅಂದರೆ ಪರಿಪೂರ್ಣವಾಗಿರ್ತಕ್ಕಂತಹ ಚಂದ್ರ. ಅಂತಹ ಶುಭವಾದ ದಿನವನ್ನು ನಾವು ಗುರುವಿನ ಪೌರ್ಣಿಮೆ ಅಂತೇಳಿ ಆಚರಣೆ ಮಾಡ್ತೀವಿ. ಇವತ್ತಿನ ದಿನ ನಾವು ಏನೆಲ್ಲ ಮಾಡಬೇಕು, ಗುರುವಿಗೆ ಏನೆಲ್ಲ ಸಲ್ಲಿಸಬೇಕು, ಯಾವುದನ್ನು ಸಲ್ಲಿಸೋದ್ರಿಂದ ನಮಗೆ ಒಳ್ಳೆಯದಾಗ್ತದೆ ಅನ್ನುವಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ಗುರು ಪೌರ್ಣಿಮೆಯ ದಿನದಂದು ಮುಖ್ಯವಾಗಿ ನಾವುಗಳೆಲ್ಲ ಏನು ಮಾಡಬೇಕಂದ್ರೆ, ಬೆಳಗಿನ ಜಾವ ಎದ್ದ ತಕ್ಷಣ ಆ ಗುರುವನ್ನು ಸ್ಮರಣೆ ಮಾಡಬೇಕು. ಅವನಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಮಂತ್ರ ಅಂದರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂಥ ಶ್ರೇಷ್ಠವಾದ ಮಂತ್ರ. ಈ ಮಂತ್ರದಲ್ಲಿ ಸಾಕಷ್ಟು ಅರ್ಥ ಇದೆ. ಅಂದರೆ ಎಲ್ಲ ದೈವಗಳಿಗೂ ಕೂಡ ಅತ್ಯಧಿಕನಾಗಿರ್ತಕ್ಕಂಥವನು ಗುರು ಅಂತೇಳಿ ಅವನನ್ನು ನಾವು ಕೊಂಡಾಡಿ ಆತನನ್ನು ಸ್ಮರಣೆ ಮಾಡತಕ್ಕಂತಹ ಏಕೈಕ ಮಂತ್ರ. ಈ ರೀತಿಯಾಗಿ ಆತನನ್ನು ಸ್ಮರಣೆ ಮಾಡಿ ಸ್ನಾನ ಪೂಜಾದಿಗಳನ್ನು ಮಾಡಿ ಆ ಗುರುವನ್ನು ಸ್ಮರಣೆ ಮಾಡುತ್ತಾ ನಾವು ಆ ದಿನ ಏನು ಮಾಡಬೇಕು ಮುಖ್ಯವಾಗಿ ಅಂದರೆ, ನಮ್ಮ ಗುರುಗಳು ಅಂದರೆ ನಮ್ಮ ಕೆಲವರಿಗೆಲ್ಲ ಮನೆಯ ಗುರುಗಳು ಅಂತ ಹೇಳ್ತಾರೆ. ಆ ಮನೆಗಾಗಿ ಒಬ್ಬರು ಗುರುವರನ್ನು ತಮ್ಮ ತಾವು ಮೊದಲೇ ಅವರಾಗಲೇ ಕಾಯಂ ಮಾಡಿಕೊಂಡಿರ್ತಾರೆ. ಅಂತಹ ಗುರುಗಳ ಮನೆಗೆ ಹೋಗಿ ಅವರನ್ನು ಮನೆಗೆ ಆದಷ್ಟು ಬಂದರೆ ಕರೆಸಿಕೊಂಡು ಅವರ ಪಾದಪೂಜಾದಿಗಳನ್ನು ಮಾಡಿ ಅವರಿಗೆ ವಸ್ತ್ರದಾನ ಕಾಣಿಕೆಗಳನ್ನು ಕೊಟ್ಟು ಅವರಿಂದ ಜ್ಞಾನೋಪದೇಶವನ್ನು ಪಡ್ಕೊಂಡು ಫಲ ಪುಷ್ಪಾದಿಗಳನ್ನು ಅವರಿಗೆ ಸಲ್ಲಿಸಿ ಅವರಿಂದ ಆಶೀರ್ವಾದ ಪಡ್ಕೊಳ್ತಕ್ಕಂತಹದ್ದು ನಮ್ಮ ಸಂಪ್ರದಾಯ. ಕೆಲವರಿಗೆ ಮನೆ ಗುರುಗಳು ಇರೋದಿಲ್ಲ. ಆಗ ಕೆಲವರಿಗೆ ತಮಗೆ ಯಾವುದೋ ಒಂದು ಜ್ಞಾನದ ಉಪದೇಶ ಮಾಡಿರ್ತಕ್ಕಂತಹ ಎಷ್ಟೋ ಮಂದಿ ಗುರುಗಳಿರ್ತಾರೆ. ಊರುಗಳಲ್ಲಿ ಸಾಮಾನ್ಯವಾಗಿ ಮಠ ಮಾನ್ಯಗಳಂತ ಇರ್ತವೆ. ಅಲ್ಲಿ ಎಷ್ಟೋ ಮಂದಿ ಸಾಧು ಸಂತರು ಅಂದರೆ ಎಷ್ಟೋ ಮಂದಿ ಗುರುವರ್ಯರು, ಗುರು ಪರಂಪರೆಯಿಂದ ಕೂಡಿರ್ತಕ್ಕಂಥ ಮಠಗಳು ಊರುಗಳಲ್ಲಿ ಇರ್ತವೆ, ಕೆಲವು ಪಕ್ಕದ ಊರುಗಳಲ್ಲಿ ಇರ್ತವೆ. ಅವತ್ತಿನ ದಿನ ನಾವುಗಳೆಲ್ಲ ಅಲ್ಲಿಗೆ ಹೋಗಬೇಕು. ಅಲ್ಲಿ ಹೋಗಿ ಆ ಗುರುಗಳಿಗೆ ವಸ್ತ್ರವನ್ನು, ಫಲಪುಷ್ಪಾದಿಗಳನ್ನು ಮತ್ತು ಹಾರಗಳನ್ನು ಇವೆಲ್ಲಗಳನ್ನು ತೆಗೆದುಕೊಂಡು ಹೋಗಿ ಆ ಗುರುವಿಗೆ ಭಕ್ತಿಪೂರ್ವಕವಾಗಿ ಕಾಣಿಕೆಯ ಸಮೇತ ಅರ್ಪಿಸಿ ಪಾದಪೂಜೆಯನ್ನು ಮಾಡಿ ಅಥವಾ ಆ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡೆದುಕೊಂಡು ಬಂದರೆ ಈ ಜನ್ಮ ಅಂತಕ್ಕಂಥದ್ದು ಸಾರ್ಥಕವಾಗ್ತದೆ. ಇದು ಹಿಂದೂ ಧರ್ಮದ ನಿಜವಾದ ಒಂದು ಆಚರಣೆ.
ಕೆಲವರು ಎಷ್ಟೋ ಜನ ಗುರುವಿನಿಂದ ಆಧ್ಯಾತ್ಮಿಕ ತತ್ವೋಪದೇಶವನ್ನು ಪಡೆದು, ಮಂತ್ರೋಪದೇಶಗಳನ್ನು ಪಡೆದು ತಮ್ಮ ಸಾಧನೆಗಳನ್ನು ಮಾಡಿಕೊಂಡು ಜೀವನದಲ್ಲಿ ಅತ್ಯುನ್ನತವಾಗಿರ್ತಕ್ಕಂತಹ ಮಟ್ಟಕ್ಕೆ ಅವರು ಹೋಗಿರ್ತಾರೆ. ಅಂಥವರು ಕೂಡ ಇವತ್ತಿನ ದಿನ ಗುರು ಪೌರ್ಣಿಮೆ ದಿನ ವಿಶೇಷವಾಗಿ ಅವರು ಆಚರಣೆ ಮಾಡಬೇಕಾಗ್ತದೆ. ಗುರುವಿನ ಪಾದ ಪೂಜೆಯನ್ನು ಮಾಡಬೇಕು, ಗುರುವಿನ ಸೇವೆಯನ್ನು ಮಾಡಬೇಕು, ಗುರುವಿಗೆ ನಾನಾ ಪ್ರಕಾರವಾಗಿ ಆಹಾರ ಫಲ ಪುಷ್ಪಾದಿಗಳನ್ನು ಕೊಟ್ಟು ಆತನ ಕೃಪೆಯನ್ನು ಪಡೆಯಬೇಕು. ಈ ರೀತಿಯಾಗಿ ಆ ಗುರುವಿಗೆ ತನ್ನಲ್ಲಿರ್ತಕ್ಕಂಥ ತನು ಮನಧನಗಳನ್ನು ಅರ್ಪಣೆ ಮಾಡಬೇಕು. ಎಷ್ಟೋ ಜನರು, ಎಷ್ಟೋ ಶ್ರೀಮಂತರು ಇದ್ದರೂ ಕೂಡ ಗುರುವನ್ನು ಸ್ಮರಣೆ ಮಾಡಿ ಆ ದಿನ ಅವರಿಗೆ ತುಲಾಭಾರಗಳನ್ನು ಮಾಡ್ತಕ್ಕಂತಹದ್ದು, ಅವರಿಗೆ ನಾನಾ ರೀತಿಯ ಪುಷ್ಪಾರ್ಚನೆಯನ್ನು ಮಾಡ್ತಕ್ಕಂಥದ್ದು, ಇಂಥ ಎಲ್ಲ ಕಾಯಕಗಳು ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ, ಹಿಂದೂ ಸಂಪ್ರದಾಯದಲ್ಲಿ ನಡ್ಕೊಂಡು ಬರ್ತಾ ಇದೆ. ಇದನ್ನು ಯಾಕೆ ಮಾಡಬೇಕು ಅಂತಂದರೆ, ಈ ಶರೀರವನ್ನು ಪಾವನ ಮಾಡ್ತಕ್ಕಂತಹ ಏಕೈಕ ಶಕ್ತಿ ಯಾವುದಾದ್ರಿದ್ರೆ ಅದು ಗುರುಶಕ್ತಿ ಅಂತಕ್ಕಂತಹ. ಶರೀರವನ್ನು ಧಾರಣೆ ಮಾಡಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗುರುವಿನ ಅವಶ್ಯಕತೆ ಇದ್ದೇ ಇರ್ತದೆ. ಅದಕ್ಕೆ ನಮ್ಮ ಶರೀರ ಪಾವನವಾಗಬೇಕಾದ್ರೆ ನೀನು ಯಾವುದೇ ಕಾಯಕವನ್ನು ಮಾಡ್ತಾ ಇರು, ಒಳ್ಳೆಯ ಕಾಯಕವನ್ನೇ ಮಾಡ್ತಾ ಇರು, ತಳಮಟ್ಟದ ಕಾಯಕವನ್ನೇ ಮಾಡ್ತಾ ಇರು, ಒಳ್ಳೆಯ ಆಫೀಸರ್ ಆಗಿರ್ಬೋದು, ಒಳ್ಳೆಯ ಕೆಲಸಗಾರ ಆಗಿರ್ಬೋದು, ವ್ಯವಹಾರಸ್ಥವಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಕೂಡ ಒಬ್ಬರನ್ನು ಅಂತರಂಗದಲ್ಲಿ ಗುರು ಅಂತೇಳಿ ಯಾವಾಗಲೂ ಸ್ಮರಣೆ ಮಾಡ್ತಾ ಇರಬೇಕು. ಆ ಗುರುವನ್ನು ಸ್ಮರಣೆ ಮಾಡಿ ಯಾವುದೇ ಕಾರ್ಯಗಳನ್ನು ಮಾಡಿದಾಗ ಅವರಿಗೆ ಖಂಡಿತವಾಗಿ ಅವೆಲ್ಲವುದರಲ್ಲಿ ಸಿದ್ಧಿ ಅಂತಕ್ಕಂತಹದ್ದು ದೊರೆಯುತ್ತಾ ಇದೆ. ಅಂತಹ ಗುರುಗಳನ್ನು ತಾವು ಏನು ಮಾಡಬೇಕು, ಈ ಒಂದು ಗುರು ಪೌರ್ಣಿಮೆ ದಿನ ವಿಶೇಷವಾಗಿ ಅವರನ್ನು ಭೇಟಿಯಾಗಿ ಗುರುವಿನ ದರ್ಶನ ಪರಕಿದು ಸಾಧನ ಅನ್ನುವಂತಹ ಒಂದು ವಿಚಾರದಲ್ಲಿ ಅವರ ದರ್ಶನಗಳನ್ನು ಮಾಡಿ, ಅವರ ಪಾದಸೇವೆಯನ್ನು ಮಾಡಿ, ಅವರಿಗೆ ಫಲಪುಷ್ಪ ಕಾಣಿಕೆ ಆದಿಗಳನ್ನು ಅರ್ಪಣೆ ಮಾಡಿ ಅವರನ್ನು ಸಂತುಷ್ಟಿಗೊಳಿಸಿ ಬರ್ತಕ್ಕಂಥದ್ದೇನಿದೆಯಲ್ಲ, ಈ ರೀತಿ ಮಾಡೋದೇ ನಿಜವಾದ ಗುರುವಿನ ಸೇವೆ. ಈ ಆಚರಣೆಯನ್ನು ನಿರಂತರವಾಗಿ ಪಾಲನೆ ಮಾಡಬೇಕು ಮತ್ತು ಗುರುಗಳು ನಮಗೆ ಒಳ್ಳೆಯದಾಗ್ತಕ್ಕಂಥ ವಿಚಾರ ಏನು ಹೇಳಿದಾರಲ್ಲ ಅದನ್ನು ತಪ್ಪದೇ ಪಾಲನೆ ಮಾಡ್ತಕ್ಕಂಥದ್ದು ಮುಖ್ಯವಾಗಿ. ಅದಕ್ಕೆ ಯಾರು ನಮಗೆ ಜ್ಞಾನದ ಮಾರ್ಗವನ್ನು, ಒಳ್ಳೆಯ ಹಿತೋಪದೇಶವನ್ನು, ಇಲ್ಲೇ ಒಳ್ಳೊಳ್ಳೆಯ ಹಿತನುಡಿಗಳನ್ನು ಯಾರು ನಮಗೆ ಹೇಳ್ತಾ ಇದ್ದಾರೋ ಅವರೇ ನಿಜವಾದ ಗುರುಗಳು ಅಂತಕ್ಕಂಥ ವಿಚಾರವನ್ನು ನಾವೆಲ್ಲ ಅರಿತುಕೊಳ್ಬೇಕಾಗ್ತದೆ. ಕ್ರೂರಿಯಾಗಿದ್ದ ಅಂಗುಲಿಮಾಲನನ್ನು ತನ್ನ ತತ್ವೋಪದೇಶದಿಂದ ಉದ್ಧಾರ ಮಾಡಿ ಅವನನ್ನು ಜಗತ್ತಿಗೆ ಬೆಳಕನ್ನು ಮಾಡಿರ್ತಕ್ಕಂತಹ ಬುದ್ಧ ಎನ್ನುವಂತಹ ಗುರುಗಳನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಭಗವದ್ಗೀತೆಯಲ್ಲಿ ಯುದ್ಧದ ಸಮಯದಲ್ಲಿ ನಾನಾ ಪ್ರಕಾರವಾಗಿ ತಾನು ವ್ಯಥೆಯನ್ನು ಪಟ್ಟು ಯುದ್ಧವನ್ನೇ ಒಲ್ಲೆ ಎಂದು ಓಡ್ತಕ್ಕಂತಹ ಸಂದರ್ಭದಲ್ಲಿ ಅರ್ಜುನನಿಗೆ ಸ್ನೇಹಿತನಾಗಿ ಗೀತೋಪದೇಶವನ್ನು ಮಾಡಿ ಯಾವ ಮಹಾಭಾರತ ಯುದ್ಧದಲ್ಲಿ ಕೌರವರನ್ನು ಸೋಲಿಸಿ ಧರ್ಮ ಸಂಸ್ಥಾಪನೆ ಮಾಡುವಲ್ಲಿ ಕಾರಣೀಭೂತನಾಗಿರ್ತಕ್ಕಂತಹದ್ದು ಈ ಶ್ರೀಕೃಷ್ಣ ಭಗವಂತ ಅನ್ನುವಂತಹ ಮಹಾಗುರು. ಇದೇ ರೀತಿಯಾಗಿ ಜಗತ್ತಿನಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಗುರುವಿನ ಒಂದು ಅವಶ್ಯಕತೆ ಇದ್ದೇ ಇರ್ತದೆ. ಅದರಲ್ಲಿ ನಮ್ಮ ಭರತ ಭೂಮಿಯಲ್ಲಿ, ನಮ್ಮ ಹಿಂದೂಸ್ಥಾನದಲ್ಲಿ ಗುರುವಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ನಾವು ಕೊಟ್ಟಿದ್ದೇವೆ. ಈ ಗುರುವಿನ ಆಚರಣೆ ನಮ್ಮಲ್ಲಿ ಬಹಳ ಹೆಚ್ಚಿನ ಮಟ್ಟದಲ್ಲಿ ನಡೀಬೇಕು ಅನ್ನುವಂತಹ ವಿಚಾರವನ್ನು ನಾವು ಈ ಸ ಈ ಒಂದು ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಅದಕ್ಕೆ ಭಾರತವನ್ನು ಇಂದು ಇಡೀ ವಿಶ್ವವು ಎಲ್ಲ ಏನು ಕರಿತಾ ಇದೆ ಅಂದರೆ ಭಾರತವನ್ನು ವಿಶ್ವಗುರು ಅನ್ನುವಂತಹ ಒಂದು ಹೆಸರಿನಲ್ಲಿ ಕರಿತಾ ಇದೆ. ಯಾಕೆ ಆ ಹೆಸರು ಬಂತಂದರೆ ನಮ್ಮಲ್ಲಿ ಗುರುವಿಗೆ ಕೊಟ್ಟಿರ್ತಕ್ಕಂಥ ಒಂದು ಪ್ರಾಧಾನ್ಯತೆ, ಗುರುವಿಗೆ ಕೊಟ್ಟಿರ್ತಕ್ಕಂಥ ಒಂದು ಆದ್ಯತೆಗೆ ಇವತ್ತು ನಾವು ವಿಶ್ವಗುರುಗಳಾಗಿದ್ದೇವೆ ಅನ್ನುವಂಥದ್ದು. ಅಂದರೆ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಜ್ಞಾನವಂತನಾಗಿದ್ದಾನೆ. ಯಾರಲ್ಲಿ ಪರಿಪೂರ್ಣವಾದ ಜ್ಞಾನ ಇದೆಯೋ, ಯಾರಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ವಿಚಾರವಾಗಿದೆಯೋ ಅವನು ಸಾಕ್ಷಾತ್ ಪರಬ್ರಹ್ಮನೇ ಆಗ್ತಾ ಇದ್ದಾನೆ. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅಂದರೆ ಗುರುವಿನ ಗುಲಾಮ ಅಂದರೆ ಆ ಹೊರಗಡೆ ಇರ್ತಕ್ಕಂತಹ ನಿನಗೆ ಜ್ಞಾನೋಪದೇಶವನ್ನು ಮಾಡಿರ್ತಕ್ಕಂಥ ಆ ಗುರುವಿನ ಸೇವೆಯನ್ನು ಮಾಡೋದು ಒಂದು ರೀತಿಯ ಗುರುವಿನ ಗುಲಾಮತನ. ಮತ್ತೊಂದು ನಿನ್ನೊಳಗಿರತಕ್ಕಂತಹ ಅರಿವು, ನಿನ್ನೊಳಗಿರತಕ್ಕಂತಹ ಜ್ಞಾನ, ಅದರಂತೆ ನಡೀತಕ್ಕಂತಹ ಜ್ಞಾನ ಮಾರ್ಗದಂತೆ ನಡೀತಕ್ಕಂತಹದ್ದು. ನಮ್ಮಲ್ಲಿ ಒಂದೊಂದು ಸಲ ನಾನಾ ರೀತಿಯಾಗಿ ಆಲೋಚನೆ ಬರ್ತವೆ. ಒಂದು ಒಳ್ಳೆಯದನ್ನು ಹೇಳ್ತದೆ, ಮತ್ತೊಂದು ಕೆಟ್ಟದ್ದನ್ನು ಹೇಳ್ತದೆ. ವಿವೇಕ ಅನ್ನುವಂಥದ್ದು ಮನುಷ್ಯನಿಗೆ ಒಳ್ಳೆಯ ದಾರಿಯನ್ನು ಹೇಳ್ತದೆ, ಇನ್ನೊಂದು ಅಜ್ಞಾನ ಅಂತಕ್ಕಂಥದ್ದು ಕೆಟ್ಟ ದಾರಿಯನ್ನು ಹೇಳ್ತದೆ. ಯಾವುದು ನಮಗೆ ಒಳ್ಳೆಯದನ್ನು ಹೇಳ್ತದಲ್ಲ ಅದುವೇ ಅರಿ ಅದುವೇ ಅರಿವು, ಅದುವೇ ಜ್ಞಾನ. ಅದರ ಮಾತನ್ನು ಕೇಳಬೇಕು, ಅಂತಹ ಗುರುವಿನ ಸೇವೆಯನ್ನು ಮಾಡಬೇಕು. ಅಂತಹ ಒಂದು ಜ್ಞಾನವನ್ನು ಬಡಿದೆಬ್ಬಿಸ್ತಕ್ಕಂಥವನು ಜಗತ್ತಿಗೆ ಬೇರೆ ಯಾರಾದ್ರಿದ್ರೆ ಅವನೇ ಗುರು ಅಂತ ಹೇಳಿ. ಅದಕ್ಕೆ ಅಂತಹ ಗುರುವನ್ನು ಪ್ರತಿಯೊಬ್ಬರೂ ಒಬ್ಬರನ್ನು ಪಡ್ಕೊಂಡಿರ್ತಾರೆ. ಅದಕ್ಕೆ ಕುಲದ ಗುರುವು, ಧರ್ಮದ ಗುರುವು, ಮನೆಯ ಗುರುವು, ಎಲ್ಲ ರೀತಿಯಾಗಿ ನಿನ್ನನ್ನು ಉದ್ಧಾರ ಮಾಡಿರ್ತಕ್ಕಂತಹ ಗುರು. ಆ ಗುರುಗಳನ್ನು ಸ್ಮರಣೆ ಮಾಡಿ ನಿರಂತರವಾಗಿ ಆತನ ಸ್ಮರಣೆಯಲ್ಲೇ ಇದ್ದು ಆತನ ಆಚರಣೆಯನ್ನು ಆಚರಣೆಯನ್ನು ಮಾಡೋದ್ರಿಂದ ನಮಗೆ ಸದ್ಗತಿ ಪ್ರಾಪ್ತಿಯಾಗ್ತದೆ. ಅಷ್ಟೇ ಅಲ್ಲ, ಆ ದಿನ ಈ ಗುರುಪೌರ್ಣಿಮೆಯಂದು ಯಾರು ಪ್ರತಿ ವರ್ಷ ಗುರುಪೌರ್ಣಿಮೆಯಂದು ಆ ಗುರುವಿಗೆ ವಸ್ತ್ರವನ್ನು, ಫಲಪುಷ್ಪಗಳನ್ನು, ಕಾಣಿಕೆಯನ್ನು ಪದೇ ಪದೇ ಹೇಳ್ತಾ ಇದ್ದೀವಿ ನಾವು ಇದನ್ನು, ಇವುಗಳನ್ನು ಅರ್ಪಿಸಿ ಆತನ ಪಾದಕ್ಕೆ ಅರ್ಪಿಸಿ ಆತನಿಂದ ಆಶೀರ್ವಾದವನ್ನು ಪಡ್ಕೊಂಡು ಯಾರು ಬರ್ತಾ ಇದ್ದಾರೋ ಅವರಿಗೆ ನಿಜವಾಗಲೂ ಗುರುವಿನ ಕೃಪೆ ಇರ್ತದೆ. ಅವರಿಗೆ ಯಾವತ್ತಿಗೂ ಕೆಟ್ಟದ್ದಾಗೋದಿಲ್ಲ. ಅನೇಕ ಅಪಘಾತಗಳು ಕೂಡ ದೂರವಾಗ್ತಾ ಇವೆ. ಅವರು ಮಾಡ್ತಕ್ಕಂಥ ಕೆಲಸಗಳು ಕೂಡ ಶ್ರೇಷ್ಠಭರಿತವಾಗಿರ್ತಕ್ಕಂಥ ಕೆಲಸ. ಅವರು ಮಾಡ್ತಕ್ಕಂಥ ಯಾವುದೇ ಉದ್ಯೋಗದಲ್ಲಿ ಅವರಿಗೆ ಯಾವಾಗಲೂ ಕೂಡ ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಎಲ್ಲ ವಿಧವಾಗಿ ಅವರಿಗೆ ಯಾವಾಗಲೂ ಒಳ್ಳೆಯದೇ ಆಗ್ತಾ ಇರುತ್ತೆ. ಅವರಿಗೆ ಯಾವತ್ತೂ ಎಲ್ಲ ವಿಷಯದಲ್ಲಿಯೂ ಕೂಡ ಅವರಿಗೆ ಗೆಲುವು ಅಂತಕ್ಕಂಥದ್ದು ಅವ್ರ ಹಿಂದೆ ಇರ್ತದೆ. ಅದಕ್ಕೆ ಕುವೆಂಪುರವರು ಹೇಳಿದ್ದು, ಹಿಂದೆ ಗುರು ಮುಂದೆ ಗುರಿ, ಸಾಗುತ್ತಿದೆ ರಣ ಧೀರರ ಹಿಂಡು ಅಂತೇಳಿ. ಆ ಕುವೆಂಪುರವರ ವಾಕ್ಯದಂತೆ ನಾವು ನಮ್ಮ ಹಿಂದೆ ಯಾವಾಗಲೂ ಗುರುವಿನ ಆಶೀರ್ವಾದವನ್ನು ಇಟ್ಟುಕೊಂಡು ಈ ಜಗತ್ತನ್ನು ಗೆಲ್ಲೋಣ. ಈ ಗುರು ಪೌರ್ಣಿಮೆಯನ್ನು ಪ್ರತಿ ವರ್ಷ ಬರ್ತಕ್ಕಂಥ ಈ ಗುರು ಪೌರ್ಣಿಮೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ ಅಂಥೇಳಿ ನಾನು ಇವತ್ತಿನ ಈ ವಿಚಾರವನ್ನು ಮುಗಿಸ್ತಾ ಇದ್ದೇನೆ. ಈ ಒಂದು ತತ್ವಸಿರಿ ಚಾನಲ್ಗೆ ಹೊಸದಾಗಿ ಬಂದಿರತಕ್ಕಂಥ ಎಲ್ಲ ವೀಕ್ಷಕರು ಈ ಒಂದು ಚಾನಲನ್ನು ನೀವುಗಳೇ ನೀವುಗಳೆಲ್ಲ ಸಬ್ಸ್ಕ್ರೈಬ್ ಮಾಡಬೇಕು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಬಹಳಷ್ಟು ಸ್ಫೂರ್ತಿಯಾಗುತ್ತೆ. ಅದೇ ರೀತಿಯಾಗಿ ಬೆಲ್ ಐಕಾನ್ ಒತ್ತಿ, ಆ ರೀತಿ ಒತ್ತೋದ್ರಿಂದ ನಿಮಗೆ ಹೊಸ ಹೊಸ ವಿಚಾರಗಳು ನಿಮಗೆ ಮೊದಲೇ ಗೊತ್ತಾಗುತ್ತೆ. ಶೇರ್ ಮಾಡಿ, ಲೈಕ್ ಮಾಡಿ ಅಂತಕ್ಕಂಥ ವಿಚಾರವನ್ನು ಹೇಳಿ ಈ ವಿಚಾರವನ್ನು ಮುಗಿಸ್ತಾ ಇದ್ದೇವೆ. ವಂದನೆಗಳು.